ನಮಸ್ಕಾರ ವೀಕ್ಷಕರೇ, ಭಾರತ ಬದಲಾಗ್ತಾ ಇದೆ ಅನ್ನೋದಕ್ಕೆ ಹಲವು ಸಾಕ್ಷಿಗಳು ಸಿಗ್ತಾನೆ ಇವೆ. ಈ ಪೈಕಿ ಆಂತರಿಕ ಬದಲಾವಣೆಗೆ ದೊಡ್ಡ ಮಟ್ಟದಲ್ಲಿ ನಾಂದಿ ಹಾಡ್ತಾ ಇರೋ ಸಿಎಂ ಯಾರು ಅಂದ್ರೆ ಅದು ಯುಪಿ ಸಿಎಂ Yogi Adityanath ಅನ್ನೋದನ್ನ ಅನುಮಾನವೇ ಇಲ್ಲದೆ ಹೇಳ್ಬೋದು. ಹೀಗೂ ಆಡಳಿತವನ್ನ ನಡೆಸಬಹುದು ಅಂತ ತೋರಿಸಿಕೊಟ್ಟಿರೋ ಯೋಗಿ ಈಗ ಎರಡು ಮಹತ್ವದ ನಿಲುವುಗಳ ಮೂಲಕ ಮತ್ತೆ ಸುದ್ದಿ ಆಗ್ತಾ ಇದ್ದಾರೆ. ಹಿಂದೂಸ್ತಾನದಲ್ಲಿ ಹಿಂದೂಗಳ ಹಬ್ಬಕ್ಕೆ ನಾನಾ ರೀತಿಯ ಅಡೆತಡೆಗಳು ಎದುರಾಗೋ ಸಂಪ್ರದಾಯಕ್ಕೆ ಬ್ರೇಕ್ ಹಾಕಿ ಎಲ್ಲರ ಹುಳುಕನ್ನ ಎತ್ತಿ ಹಿಡಿಯೋ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದೆಡೆ ಮೀಸಲಾತಿ ಅನ್ನೋದು ರಾಜಕೀಯ ಅಸ್ತ್ರ ಆಗಿರೋ ಹೊತ್ತಲ್ಲಿ ಮೀಸಲಾತಿಯನ್ನ ಸಮರ್ಪಕವಾಗಿ ಬಳಸಿಕೊಳ್ಳೋ ಸಲುವಾಗಿ ಯೋಗಿ ತೆಗೆದುಕೊಂಡಿರೋ ನಿಲುವು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಮತ್ತೊಂದೆಡೆ ದೇಶದ ಪರ ಮಾತನಾಡಿದ್ದಕ್ಕೆ ಕಾನೂನು ಸಮಸ್ಯೆ ಎದುರಿಸ್ತಾ ಇರೋ ವಿದ್ಯಾರ್ಥಿನಿ ಶರ್ಮಿಷ್ಠಾ ಬೆನ್ನಿಗೆ ಅಸ್ಸಾಂ ಸಿಎಂ Himanta Biswa Sarma ನಿಂತಿದ್ದಾರೆ. ಕಾನೂನು ಅಸ್ತ್ರಕ್ಕೆ ಅದೇ ಕಾನೂನು ಪ್ರತಿ ಅಸ್ತ್ರವನ್ನ ಬಿಟ್ಟು ದೇಶದ್ರೋಹಿಗಳಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, Yogi Adityanath ಹೆಸರು ಕೇಳಿದ್ರೆ ಇವತ್ತು ಬಹುತೇಕರ ಅಭಿಪ್ರಾಯ ಮುಂದಿನ ಪಿಎಂ ಅನ್ನೋದು. ಒಬ್ಬ ವ್ಯಕ್ತಿಯನ್ನ ಜನರು ಇಷ್ಟೊಂದು ಹೊಗಳೋದಕ್ಕೆ, ಮೆಚ್ಚಿಕೊಳ್ಳೋದಕ್ಕೆ ಅಥವಾ ನಂಬಿಕೆ ಇಡೋದಕ್ಕೆ ಅವರ ಕೆಲಸಗಳೇ ಕಾರಣವಾಗಿರುತ್ತೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಜನರಿಗೆ ರಾಜಕೀಯ ನಾಯಕರನ್ನ ಕಂಡ್ರೆ ಮೆಚ್ಚುಗೆಗಿಂತ ಜಾಸ್ತಿ ಅಸಹ್ಯ ಇದೆ. ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಎಲ್ಲಾ ಊರಲ್ಲೂ ರಾಜಕಾರಣಿಗಳಿದ್ರೂ ಜನರ ಮೆಚ್ಚುಗೆಗೆ ಪಾತ್ರವಾಗೋ ಕೆಲವೇ ಕೆಲವು ನಾಯಕರ ಪೈಕಿ ಯೋಗಿಗೂ ಸ್ಥಾನ ಇದೆ. ಈ ಸ್ಥಾನ ಯೋಗಿಗೆ ಸಿಕ್ಕೋದಕ್ಕೆ ಅವರು 100ಕ್ಕೆ 100 ಅರ್ಹರು ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಸಿಗ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಹಬ್ಬಗಳ ವಿಚಾರದಲ್ಲಿ ಯೋಗಿ ಸರ್ಕಾರ ಹೊಸ ನಿಲುವೊಂದನ್ನ ತೆಗೆದುಕೊಂಡಿದೆ. ಈ ನಿರ್ಧಾರದ ಬಗ್ಗೆ ಎಲ್ಲರೂ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಕ್ರೀದ್ ಹಿನ್ನೆಲೆ ಉತ್ತರ ಪ್ರದೇಶ ಸರ್ಕಾರ ಒಂದಷ್ಟು ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದೆ. ಆ ಪೈಕಿ ರಸ್ತೆಯಲ್ಲಿ ನಮಾಜ್ ಮಾಡೋದನ್ನ ಯೋಗಿ ಸರ್ಕಾರ ಸಂಪೂರ್ಣವಾಗಿ ನಿಷೇಧ ಮಾಡಿದೆ. ಹಸು ಹಾಗೂ ಒಂಟೆಯನ್ನ ಬಲಿ ಕೊಡೋ ಪ್ರಕ್ರಿಯೆಗೆ ಸಂಪೂರ್ಣ ನಿಷೇಧವನ್ನ ಹೇರಲಾಗಿದೆ. ಇನ್ನು ಸಂಪ್ರದಾಯದಂತೆ ಕುರಿ ಹಾಗೂ ಮೇಕೆಗಳ ಬಲಿ ಕೊಡೋದಕ್ಕೆ ಅವಕಾಶ ಇದ್ದು, ಆದ್ರೆ ಅದಕ್ಕೆ ನಿಗದಿತ ಸ್ಥಳಗಳನ್ನ ಇರಿಸಲಾಗಿರುತ್ತೆ. ಅಲ್ಲಿ ಮಾತ್ರ ಬಲಿ ಕೊಡಬೇಕು, ಬೇರೆ ಕಡೆಗಳಲ್ಲಿ ಬಲಿ ಕೊಡುವಂತಿಲ್ಲ ಅಂತ ಸೂಚನೆಯನ್ನ ಕೊಟ್ಟಿದೆ. ಇದರ ಜೊತೆಗೆ ಈ ಮೂರು ನಿಯಮಗಳಲ್ಲಿ ಯಾವುದೇ ಒಂದು ನಿಯಮ ಉಲ್ಲಂಘನೆ ಆದ್ರೂ ಯಾವುದೇ ಕಂಪ್ಲೇಂಟ್ ಇಲ್ಲದೆ ಪೊಲೀಸರು ಆಕ್ಷನ್ ತೆಗೆದುಕೊಳ್ಳಬಹುದು ಅಂತ ಆದೇಶ ಹೊರಡಿಸಿದ್ದಾರೆ. ಇದು ಜನರ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಅದ್ ಹೇಗೆ ಜನರ ಮೆಚ್ಚುಗೆಗೆ ಪಾತ್ರ ಆಗುತ್ತೆ? ಯೋಗಿ ಒಂದು ಧರ್ಮವನ್ನ ಟಾರ್ಗೆಟ್ ಮಾಡಿದ ಹಾಗಾಯ್ತಲ್ಲ, ಹಿಂದುತ್ವ ಅನ್ನೋ ಹೆಸರಲ್ಲಿ ಇನ್ನೊಬ್ಬರ ಭಾವನೆಗೆ ಧಕ್ಕೆ ತರ್ತಾ ಇದ್ದಾರೆ ಅಂತ ಅನ್ನಿಸಿದ್ರೆ ನೀವು ತಲೆ ಕೆದರಿಕೊಂಡು ಓಡಾಡೋ ಸ್ವಯಂ ಘೋಷಿತ ಬುದ್ಧಿವಂತರ ಸಾಲಿಗೆ ಬರ್ತೀರಾ. ಸೂಕ್ಷ್ಮವಾಗಿ ನೋಡಿ, ಯೋಗಿ ಎಲ್ಲೂ ಹಬ್ಬವನ್ನ ಆಚರಿಸಬೇಡಿ ಅಂತ ಹೇಳಿಲ್ಲ. ನಿಮ್ಮ ಸಂಪ್ರದಾಯ, ನಿಮ್ಮ ಹಕ್ಕು, ನಿಮ್ಮ ಪರಂಪರೆ, ಅದನ್ನ ನೀವು ಆಚರಿಸಬಹುದು, ಆದ್ರೆ ಅದರಿಂದ ಬೇರೆಯವರಿಗೆ ತೊಂದರೆ ಕೊಡಬೇಡಿ ಅಂತ ಯೋಗಿ ಹೇಳ್ತಾ ಇರೋದು. ರಸ್ತೆಯಲ್ಲಿ ನಮಾಜ್ ಮಾಡೋದ್ರಿಂದ ಏನೆಲ್ಲಾ ಸಮಸ್ಯೆಗಳು ಆಗ್ತಾ ಇದೆ ಅನ್ನೋದನ್ನ ಈಗಾಗ್ಲೇ ಎಲ್ಲರೂ ನೋಡಿರ್ತೀರ. ಅದರಲ್ಲೂ ಹಬ್ಬ ಅಂದಾಗ ದೊಡ್ಡ ಸಂಖ್ಯೆಯಲ್ಲಿ ಜನರು ರಸ್ತೆ ಮೇಲೆ ಕೂತ್ಕೊಂಡ್ರೆ ವಾಹನ ಸವಾರರ ಕತೆ ಏನಾಗ್ಬೇಡ.
ಮೆರವಣಿಗೆ ಅಥವಾ ಜಾಥಾ ಆದ್ರೆ ಅದು ಮುಂದೆ ಸಾಗಿ ಹೋಗುತ್ತೆ. ಆದ್ರೆ ಒಂದೇ ಸ್ಥಳದಲ್ಲಿ ಕೂತ್ಕೊಂಡ್ರೆ ಸಮಸ್ಯೆ ಅನ್ನೋ ಕಾರಣಕ್ಕೆ ಈ ನಿಯಮವನ್ನ ತಂದಿರೋದು. ಇನ್ನು ಬಲಿ ಕೊಡೋ ಸಂಪ್ರದಾಯಕ್ಕೆ ಕುರಿ ಮೇಕೆಗಳನ್ನ ಬಳಸ್ಕೊಳ್ಳೋದು ಮೊದಲಿಂದಲೂ ಇದೆ. ಆದ್ರೆ ಹಸು ಹಾಗೂ ಒಂಟೆಯನ್ನ ಬಲಿ ಕೊಡೋದು ಭಾರತದಲ್ಲಿ ಇಲ್ಲ. ಇನ್ನು ಎಲ್ಲೆಂದ್ರಲ್ಲಿ ಬಲಿ ಕೊಟ್ರೆ ಆ ಪ್ರಾಣಿಯ ರಕ್ತ ರಸ್ತೆ, ನದಿ, ಚರಂಡಿಗಳಿಗೆ ಹರಿದು ಹೋಗಿ ಸಮಸ್ಯೆ ಆಗುತ್ತೆ. ಅದೇ ಕಾರಣಕ್ಕೆ ನಿಗದಿತ ಸ್ಥಳದ ಸೂಚನೆ ಕೊಟ್ಟಿರೋದು. ಇದನ್ನ ಶಿಕ್ಷಣ ಪಡೆದವರೆಲ್ಲರೂ ಒಪ್ಪಿಕೊಳ್ತಾ ಇದ್ದಾರೆ. ಇನ್ನು ಭಾರತ ಬದಲಾಗ್ತಾ ಇರೋದಕ್ಕೆ ಯೋಗಿ ಸಾಕ್ಷಿ ಅನ್ನೋದನ್ನ ಹೇಳಿದ್ದೆ. ಯಾಕಂದ್ರೆ ಈಗ್ಲೂ ಕೂಡ ಹಿಂದೂ ಹಬ್ಬಗಳು ಬಂತು ಅಂದ್ರೆ ಪಟಾಕಿ ಹೊಡಿಬೇಡಿ, ಶಬ್ದ ಬರುತ್ತೆ, ವಾಯು ಮಾಲಿನ್ಯ ಆಗುತ್ತೆ ಅಂತ ರಾಗ ಎಳೆಯೋ ರೋಗಿಗಳಿದ್ದಾರೆ. ಹೀಗೆ ಹೇಳೋದಕ್ಕೆ ಸೆಲೆಬ್ರಿಟಿಗಳನ್ನ ಮುಂದೆ ಬಿಡ್ತಾರೆ. ದೇಶದ ಬಗ್ಗೆ ನಿಯತ್ತಿಲ್ಲದ ಈ ಸೆಲೆಬ್ರಿಟಿಗಳು ಗಾಂಜಾ, ಡ್ರಗ್ಸ್ ಅಂತ ಮಧ್ಯರಾತ್ರಿ ಪಾರ್ಟಿ ಮಾಡುವಾಗ ಬಾರದ ಕಾಯಿಲೆ ದೀಪಾವಳಿ ಪಟಾಕಿಯಿಂದ ಮಾತ್ರ ಬರುತ್ತೆ ಅಂದ್ರೆ ಅದನ್ನ ಕೇಳಿಸ್ಕೊಂಡು ಸುಮ್ಮನಿರೋದಕ್ಕಾಗತ್ತಾ? ಕೇವಲ ದೀಪಾವಳಿ ಅಲ್ಲ, ಪ್ರತಿ ಹಿಂದೂ ಹಬ್ಬಕ್ಕೂ ಅಡೆತಡೆ ತರೋ ಅಜೆಂಡಾಗಳು ತಲತಲಾಂತರದಿಂದ ಇದೆ. ಪ್ರತಿ ಸಲ ಹಿಂದೂಗಳೇ ಟಾರ್ಗೆಟ್ ಆಗೋ ಹೊತ್ತಲ್ಲಿ ಉಳಿದ ಧರ್ಮದವರಿಂದ ಆಗೋ ಅವಾಂತರಗಳನ್ನು ಯೋಗಿ ಮುಂದಕ್ಕೆ ತರ್ತಾ ಇದ್ದಾರೆ. ಆದ್ರಿಂದ ನಿಜವಾದ ಜಾತ್ಯತೀತತೆಯನ್ನ ತೋರಿಸ್ತಾ ಇದ್ದಾರೆ. ಇದನ್ನ ನೋಡಿ ಜನರು ಯೋಗಿ ಕೇವಲ ಹಿಂದುತ್ವದ ಬ್ರ್ಯಾಂಡ್ ಅಲ್ಲ, ಜಾತ್ಯತೀತತೆಯ ಬ್ರ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇದರ ಜೊತೆಗೆ ಯೋಗಿ ಸರ್ಕಾರದಿಂದ ಬಂದಿರೋ ಇನ್ನೊಂದು ಮಹತ್ವದ ನಿರ್ಧಾರ ಅಂದ್ರೆ ಅದು ಪೊಲೀಸ್ ಹಾಗೂ ಪಿಎಸ್ಸಿಗೆ ಆಯ್ಕೆ ಪ್ರಕ್ರಿಯೆಯಲ್ಲಿ ಅಗ್ನಿವೀರ್ ಕೋಟಾದಲ್ಲಿ 20% ಮೀಸಲಾತಿ ಕೊಟ್ಟಿರೋದು. ಇದನ್ನ ಗೇಮ್ ಚೇಂಜರ್ ಅಂತಲೇ ಪರಿಗಣಿಸಲಾಗ್ತಾ ಇದೆ. ಸದುದ್ದೇಶದಿಂದ ಅಗ್ನಿವೀರನ್ನ ಆರಂಭಿಸಿದ್ರು ಅಲ್ಲೂ ಕೂಡ ಸುಳ್ಳು ಸುದ್ದಿಗಳನ್ನ ಹರಡಿಸಿ ಬಿಹಾರದಂತ ರಾಜ್ಯದಲ್ಲಿ ಜನರನ್ನ ರೊಚ್ಚಿಗೇಳಿಸುವಂತೆ ಮಾಡಲಾಗಿತ್ತು. ಅಲ್ಲದೆ ಅಗ್ನಿವೀರ್ಗೆ ಸೇರಿದ್ರೆ ಜಾಬ್ ಸೆಕ್ಯೂರಿಟಿ ಇರೋದಿಲ್ಲ, ಯುವಕರು ಹಾಳಾಗ್ತಾರೆ, ಹಾಗೆ ಹೀಗೆ ಅಂತೆಲ್ಲ ತೋಚಿದ್ದನ್ನ ಹೇಳಿ ಜನರ ದಿಕ್ಕನ್ನ ತಪ್ಪಿಸೋ ಕೆಲಸ ಆಗಿತ್ತು. ಆದ್ರೆ ಈಗ ಅಗ್ನಿವೀರರಿಗೆ ಪೊಲೀಸ್ ಕೆಲಸಕ್ಕೆ ಆದ್ಯತೆ ಇದೆ ಅಂದಾಗ ಜನರು ತುಂಬಾ ಸಂತಸದಿಂದ ಇದನ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸ್ವಲ್ಪ ಮೀಸಲಾತಿ ಪ್ರಮಾಣವನ್ನ ಹೆಚ್ಚಿಸಿ ಅಂತಲೂ ಕೆಲವರು ಮನವಿ ಮಾಡ್ತಾ ಇದ್ದಾರೆ. ಈಗಿನ ಪರಿಸ್ಥಿತಿಯಲ್ಲಿ ಪೊಲೀಸ್ ಟ್ರೈನಿಂಗ್ ಅಷ್ಟೊಂದು ಪರಿಣಾಮಕಾರಿಯಾಗಿ ಕಾಣಿಸ್ತಾ ಇಲ್ಲ. ಆದ್ರೆ ಅಗ್ನಿವೀರ್ನ ಯುವ ಯೋಧರಿಗೆ ಇನ್ನೂ ಹೆಚ್ಚುವರಿ ಟ್ರೈನಿಂಗ್ ಸಿಗೋದ್ರಿಂದ ಇದು ಮಹತ್ವದ ನಿರ್ಧಾರ ಅಂತ ಜನರು ಅಭಿಪ್ರಾಯವನ್ನ ಹೊರಡಿಸ್ತಾ ಇದ್ದಾರೆ. ಅಂದ್ಹಾಗೆ ಇದು ಕೇವಲ ಅಗ್ನಿವೀರ್ನಲ್ಲಿ ಇರುವವರಿಗೆ ಖುಷಿ ವಿಚಾರ ಮಾತ್ರ ಅಲ್ಲ, ಪರೋಕ್ಷವಾಗಿ ಇದು ದೇಶವನ್ನ ಕಟ್ಟೋ ಕೆಲಸ. ಇಂದಿನ ಪರಿಸ್ಥಿತಿಯಲ್ಲಿ ಭಾರತ ಪೆಟ್ಟು ತಿಂದು ಸುಮ್ಮನೆ ಕೂರೋದಿಲ್ಲ, ಮಿತಿ ಮೀರಿದ್ರೆ ನುಗ್ಗಿ ಹೊಡಿತೀವಿ ಅನ್ನೋದನ್ನ ಹೇಳ್ತಾ ಇದೆ. ಹೀರೋಗಳು ಅಂದ್ರೆ ಸಿನಿಮಾದಲ್ಲಿ ನಟಿಸಿ ಬಂಗಲೆ ಕಾರು ತಗೊಂಡು ನೈಟ್ ಪಾರ್ಟಿಯಲ್ಲಿ ಟೈಟ್ ಆಗಿ ದೇಶದ ವಿಚಾರ ಬಂದಾಗ ಅಡಗಿ ಕೂರುವವರಲ್ಲ. ಹೀರೋಗಳು ಅಂದ್ರೆ ದೇಶ ಕಾಯೋ ಸೈನಿಕರು ಅನ್ನೋದನ್ನ ಈಗಿನ ಭಾರತ ಹೇಳ್ತಾ ಇದೆ. ಇಂಥ ಹೊತ್ತಲ್ಲಿ ಯುವಕರನ್ನ ಸೇನೆಯತ್ತ ಆಕರ್ಷಿಸುವಲ್ಲೂ ಕೂಡ ಈ ನಿರ್ಧಾರ ಮಹತ್ವದ್ದಾಗಿದೆ. ಅಲ್ಲದೆ ಪ್ರಾಣವನ್ನ ಪಣಕ್ಕಿಟ್ಟು ಹೋರಾಡೋ ಯೋಧರಿಗೆ ಸರ್ಕಾರ ಮೋಸ ಮಾಡೋದಿಲ್ಲ, ಅವರಿಗೆ ವಿವಿಧ ರೀತಿಯ ಅವಕಾಶಗಳು ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆ ಮೂಡಿಸುವುದರಲ್ಲಿ ಈ ನಿಯಮ ಮಹತ್ವದ್ದಾಗಿದೆ. ಇನ್ನೊಂದು ಕಡೆ ಕಳೆದ 4-5 ದಿನದಿಂದ ಸದ್ದು ಮಾಡ್ತಾ ಇರೋ ದೊಡ್ಡ ವಿಚಾರ ಅಂದ್ರೆ ಅದು ಪಾಕಿಸ್ತಾನದ ವಿರುದ್ಧ ಮಾತನಾಡಿದ್ದಕ್ಕೆ ಬಂಗಾಳ ಪೊಲೀಸರಿಂದ ಅರೆಸ್ಟ್ ಆಗಿರೋ ವಿದ್ಯಾರ್ಥಿನಿ ಶರ್ಮಿಷ್ಠಾ ವಿಚಾರ.
ಈಗಾಗಲೇ ಶರ್ಮಿಷ್ಠಾಗೆ ಬಿಜೆಪಿ ಹಾಗೂ ದೇಶ ಪ್ರೇಮಿಗಳಿಂದ ದೊಡ್ಡ ಬೆಂಬಲ ಸಿಗ್ತಾ ಇದೆ. ಕಾನೂನು ಹೋರಾಟ ಮಾಡ್ತಾ ಇರೋ ಆಕೆಯನ್ನ ಬಿಡಿಸೋದಕ್ಕೆ ಎಲ್ಲಾ ರೀತಿಯ ಪ್ರಯತ್ನಗಳು ನಡೀತಾ ಇದೆ. ಈ ಹೊತ್ತಲ್ಲಿ ಇಂಥವರಿಗೆ ಅವರ ರೂಟ್ನಲ್ಲೇ ಉತ್ತರ ಕೊಡಬೇಕು ಅಂತ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಸರ್ಮಾ ಮುಂದಾಗಿದ್ದಾರೆ. ಶರ್ಮಿಷ್ಠಾಳನ್ನ ಕೋಲ್ಕತ್ತಾ ಪೊಲೀಸರು ಅರೆಸ್ಟ್ ಮಾಡೋದಕ್ಕೆ ಕಾರಣ ಆಗಿದ್ದು ವಜಾಹತ್ ಖಾನ್ ಅನ್ನೋ ಯುವಕ. ಈಗ ಆತನಿಗೆ ಅಸ್ಸಾಂ ಸರ್ಕಾರ ಬಲೆ ಬೀಸಿದೆ. ಯಾಕಂದ್ರೆ ಪಾಕಿಸ್ತಾನಕ್ಕೆ ಬೈದಿದ್ರಿಂದ ನಮ್ ಧರ್ಮಕ್ಕೆ ಹರ್ಟ್ ಆಯ್ತು ಅಂತ ಹೇಳಿದ್ದ ಈತ ಹಿಂದೂ ದೇವತೆಗಳನ್ನ ಅವಮಾನಿಸಿರೋ ಟ್ರ್ಯಾಕ್ ರೆಕಾರ್ಡ್ ಹೊಂದಿದ್ದಾನೆ. ಇದು ನಿಜಕ್ಕೂ ಇಡೀ ಭಾರತಕ್ಕೆ ಹರ್ಟ್ ಆಗಬೇಕಾಗಿರೋ ವಿಚಾರ ಆಗಿರೋದ್ರಿಂದ ಹಿಮಂತ್ ಬಿಸ್ವಾ ಸರ್ಮಾ ಆತನಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಅಸ್ಸಾಂನಲ್ಲಿ ವಜಾಹತ್ ಖಾನ್ ವಿರುದ್ಧ ಕೇಸ್ ದಾಖಲಾಗ್ತಾ ಇದ್ದಂತೆ ಆತ ಕಣ್ಮರೆ ಆಗಿದ್ದಾನೆ. ಅವರ ಅಪ್ಪನನ್ನ ಕೇಳಿದ್ರೆ ನನ್ನ ಮಗ ಅಪ್ಪಟ ಬಂಗಾರ, ಅವನು ಜಾತ್ಯತೀತ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದಾರೆ. ಆದ್ರೆ ಈ ಸಂಬಂಧ ಖಡಕ್ ಆಗಿ ಮಾತನಾಡಿರೋ ಸರ್ಮಾ, ಆತ ಹಿಂದೂ ದೇವತೆ ಕಾಮಾಖ್ಯಾಳನ್ನ ಅವಹೇಳನ ಮಾಡಿದ್ದಾನೆ, ಆತನನ್ನ ಸುಮ್ಮನೆ ಬಿಡೋ ಪ್ರಶ್ನೆಯೇ ಇಲ್ಲ, ಅವನಿಗಾಗಿ ಹುಡುಕಾಟ ಶುರುವಾಗಿದೆ, ಆತ ಎಲ್ಲೇ ಅಡಗಿದ್ರೂ ನಮಗೆ ಒಪ್ಪಿಸೋದಕ್ಕೆ ಸಹಕಾರ ಕೊಡಿ ಅಂತ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಬಳಿ ಕೇಳಿದ್ದೇವೆ ಅಂತ ಹೇಳಿದ್ದಾರೆ. ಆದ್ರೆ ಇದಕ್ಕೆ ಜನರು ಖುದ್ದು ಕ್ರಿಮಿನಲ್ ಆಗಿರೋ ಮಮತಾ ಸಹಕಾರ ಕೊಡ್ತಾರಾ ಅಂತೆಲ್ಲ ಅಭಿಪ್ರಾಯವನ್ನ ಹೊರ ಹಾಕ್ತಾ ಇದ್ದಾರೆ. ಆದ್ರೆ ಹಿಮಂತ್ ನಿಲುವು ಎಲ್ಲರ ಮೆಚ್ಚುಗೆಗೆ ಪಾತ್ರ ಆಗ್ತಾ ಇದೆ. ಭಾರತದ ಕಾನೂನನ್ನ ಬಳಸ್ಕೊಂಡೇ ದೇಶದ್ರೋಹ ಮಾಡೋ ಈ ನಾಲಾಯಕರನ್ನ ಸುಮ್ಮನೆ ಬಿಟ್ರೆ ನಾಳೆ ಏನು ಮಾಡೋದಕ್ಕೂ ಹೆಸೋದಿಲ್ಲ. ಆದ್ರಿಂದ ಇವರನ್ನ ಹೇಗೆ ಬಗ್ಗಿಸ್ಬೇಕೋ ಹಾಗೆ ಬಗ್ಗಿಸ್ಬೇಕು ಅಂತಿದ್ದಾರೆ. ಅದು ಅಲ್ಲದೆ ಇತ್ತೀಚೆಗಷ್ಟೇ ಬಾಂಬೆ ಹೈಕೋರ್ಟ್ ದೇಶದ್ರೋಹಿ ವಿದ್ಯಾರ್ಥಿನಿಯನ್ನ ರಿಲೀಸ್ ಮಾಡೋದಕ್ಕೆ ಆದೇಶ ಕೊಟ್ಟು ದೇಶ ಪ್ರೇಮಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಈಗ ದೇಶ ಪ್ರೇಮಿಗಳನ್ನೆಲ್ಲ ಅರೆಸ್ಟ್ ಮಾಡೋದಕ್ಕೆ ಸಹಮತ ಕೊಟ್ರೆ ಕೋರ್ಟ್ ಮೇಲೆ ಜನರಿಗೆ ಯಾವ ಅಭಿಪ್ರಾಯ ಬರುತ್ತೆ ಅನ್ನೋದು ಗೊತ್ತಿರಬೇಕು. ಆದ್ರಿಂದ ಈ ವಿಚಾರದಲ್ಲಿ ಕೋರ್ಟ್ ನಡೆ ಹೇಗಿರುತ್ತೆ ಅಂತ ಜನರು ಕುತೂಹಲದಿಂದ ನೋಡ್ತಾ ಇದ್ದಾರೆ. ಒಟ್ನಲ್ಲಿ ಬದಲಾವಣೆ ಜಗದ ನಿಯಮ. ಆದ್ರೆ ಆ ಬದಲಾವಣೆ ಸಕಾರಾತ್ಮಕವಾಗಿದ್ರೆ ದೇಶ ಹೇಗಿರುತ್ತೆ ಅನ್ನೋದಕ್ಕೆ ಇವರಿಬ್ಬರೂ ಸಾಕ್ಷಿ ಆಗ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.